ಶನಿ ಎಂಬ ಹೆಸರು ನಡುಕ ಹುಟ್ಟಿಸುವಂಥ ಅನುಭವ ಆಗ್ತದೆ ನಮಗೆ ಅಲ್ವಾ? ಅದ್ರ ಬಗ್ಗೆ ಭಯಪಡಬೇಡಿ. ಅವರು ಸಾಕಷ್ಟು ಕಷ್ಟದಲ್ಲಿ ನೊಂದು ಬೆಂದು ಈ ಪದವಿಗೆ ಬಂದವರೇ ಆ ಸ್ವಾಮಿ. ಅದರಿಂದ ಮನುಷ್ಯ ಸಾಕಷ್ಟು ನೊಂದು ಬೆಂದು ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. ಆ ಉದ್ದೇಶಕ್ಕೋಸ್ಕರ ಈ ಸ್ವಾಮಿ ಕೋಪ ಮಾಡ್ಕೋತಾರೆ. ಯಾಕೆ ಕೋಪ ಮಾಡ್ಕೋತಾರೆ ಹೇಳಿ? ನಾವು ಆಡೋ ರೀತಿ ಆಗಿರ್ತದೆ. ಅವರು ಜನ್ಮ ತಾಳಿರುವುದೇ ಈ ಜಗತ್ತಿನ ಸಮತೋಲನ ಕಾಪಾಡೋದಕ್ಕೆ. ಉಳ್ಳವರು ಕೆಟ್ಟವರು ಎಲ್ಲರೂ ಇರ್ತಾರೆ. ಅದನ್ನು ಸಮಫಲವನ್ನು ಕೊಟ್ಟು, ಸಮಾಧಾನ ಕೊಟ್ಟು, ಶ್ರಮಕ್ಕೆ ತಕ್ಕ ಫಲ ಕೊಡೋ ಈ ಶನೇಶ್ವರನಾಗಿರ್ತಾರೆ. ಇವ್ರಿಗೆ ಏನು ಕಂಡರೆ ಇಷ್ಟ, ಏನು ಕಂಡರೆ ಇಷ್ಟ ಆಗೋದಿಲ್ಲ ಅನ್ನೋದನ್ನ ಮೊದಲು ತಿಳ್ಕೊಬೇಕು ಫ್ರೆಂಡ್ಸ್. ಹೆಣ್ಣಿಗೆ ಅವಮಾನ ಮಾಡುವುದು, ಅವಳಿಗೆ ಇಚ್ಛೆ ಇಲ್ಲದೆ ಅತ್ಯಾಚಾರ ಎಸಗುವುದು, ಅಥವಾ ಸುಳ್ಳು ಹೇಳುವುದು, ಪ್ರಾಣಿ ಹಿಂಸೆ ಮಾಡುವುದು, ಕಳ್ಳತನ ಮಾಡುವುದು, ಸುಳ್ಳು ಹೇಳುವುದು, ಮೋಸ ಮಾಡುವುದು, ಮಾಟ ಮಂತ್ರ ಅಂತ ಜನಗಳನ್ನ ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವುದು, ಈ ಏನೇನು ಅನ್ಯತಾ ಭಾವನಾಡುವುದು, ದೇವರೇ ಇಲ್ಲ ಅಂದ ಅಹಂಕಾರದಿಂದ ಮೆರೆಯುವುದು, ದುಡ್ಡು ಇದ್ದು ತಾನೇ ಬಾಚಿಕೊಂಡು ತಾನೇ ಬದುಕಬೇಕು ಅನ್ನುವಂಥದ್ದು, ಅತಿ ಆಸೆ ಪಡುವುದು, ಅಸೂಯೆ ಪಡುವುದು, ಇವುಗಳನ್ನು ಕಂಡರೆ ಆ ಪರಮಾತ್ಮ ಕೋಪ ಮಾಡ್ಕೋತಾನೆ. ಅದ್ರ ಜೊತೆಗೆ ವೃದ್ಧರನ್ನು ಅಪಹಾಸ್ಯ ಮಾಡುವುದು, ಅವ್ರನ್ನ ನಿಷ್ಠೂರವಾಗಿ ನೋಡುವುದು, ಅವ್ರಿಗೆ ಸಹಾಯ ಮಾಡದೆ ಅವ್ರನ್ನ ತಳ್ಳುವುದು, ಇಂಥ ಕಾರ್ಯಗಳನ್ನು ಕಂಡರೆ ಆ ಸ್ವಾಮಿ ಗಡಗಡನೆ ನಡುಗಿಸುವಷ್ಟು ಕೋಪ ಮಾಡಿಕೊಳ್ಳುತ್ತಾರೆ, ಉಗ್ರ ಶಿಕ್ಷೆಗಳನ್ನು ಕೊಡುತ್ತಾರೆ, ಒಪ್ಪಿಕೊಳ್ಳೋಣ. ಆದರೆ ಆ ಸ್ವಾಮಿ ಖುಷಿ ಪಡುವುದು ಯಾವುದರಿಂದ? ಮನುಷ್ಯ ತಾನು ಸೃಜನಶೀಲನಾಗಿ ಒಳ್ಳೆಯ ಮನಸ್ಥಿತಿ ಉಳ್ಳವನಾಗಿರಬೇಕು, ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಪೂಜಾ ಕಾರ್ಯಗಳಲ್ಲಿ ಮುಳುಗಬೇಕು, ದಾನ ಧರ್ಮ ಮಾಡಬೇಕು, ವ್ರತಗಳನ್ನು ಆಚರಿಸಬೇಕು, ಪ್ರಾಣಿ ಪಕ್ಷಿಗಳಿಗೆ ಧಾನ್ಯ ನೀಡಬೇಕು, ಬಡವರಿಗೆ ಸಹಾಯ ಅಂದರೆ ಅನ್ನದಾನ ಅಥವಾ ವಸ್ತ್ರದಾನ ಅಥವಾ ದುಡ್ಡನ್ನೇ ದಾನವಾಗಿ ಕೊಡುವುದ ಕಾರ್ಯ ಮಾಡಬೇಕು, ಪ್ರಾಣಿಗಳಿಗೆ ಅತ್ಯುತ್ತಮ ಇಷ್ಟವಾದ ಆಹಾರಗಳನ್ನು ಕೊಡಬೇಕು, ಹಸುವನ್ನು ಸೊಗಸಾಗಿ ನೋಡಿಕೊಳ್ಳಬೇಕು, ವೃದ್ಧರಿಗೆ ಆದಷ್ಟು ಆಹಾರ ಕೊಟ್ಟು ಅವರನ್ನು ಸಾಕಬೇಕು, ಮಕ್ಕಳನ್ನು ತನ್ನ ಮಕ್ಕಳಂತೆ ಪ್ರೀತಿಸಬೇಕು, ಪ್ರಾಣಿಗಳನ್ನು ಸದಾ ಗೌರವಿಸಬೇಕು, ಹಾಗೂ ಅನ್ಯಥಾ ಭಾವವಿಲ್ಲದೆ ಒಳ್ಳೆಯ ಮನಸ್ಸಿನಿಂದ ಇರಬೇಕು, ಆಸೆಯ ಅತಿಯಾಗದಂತೆ ಲಿಮಿಟಲ್ಲಿ ನೋಡ್ಕೋಬೇಕು, ಕೋಪಕ್ಕಿಂತ ಮನಃಶಾಂತಿಯಿಂದ ತಾಳ್ಮೆಯಿಂದ ಇರಬೇಕು. ಈ ಕಾರ್ಯಗಳಿಂದ ಸ್ವಾಮಿ ಖುಷಿ ಪಡುತ್ತಾರೆ. ಹಾಗೆ ಇನ್ನೊಬ್ಬರನ್ನು ನಂಬಿ ಮಾಡದೆ ತನ್ನ ಕಾರ್ಯವನ್ನು ತಾನೇ ಮಾಡಿಕೊಳ್ಳಬೇಕು. ಇಂಥ ಕಾರ್ಯಗಳನ್ನು ಮಾಡುತ್ತಿದ್ದರೆ ಆ ಸ್ವಾಮಿ ತುಂಬ ಖುಷಿ ಪಡುತ್ತಾರೆ. ಹಾಗೆ ರಾಶಿಯಲ್ಲಿ ಆದಷ್ಟು ಆಶೀರ್ವಾದ ಮಾಡುತ್ತಾರೆ.
ಆ ಶನೇಶ್ವರ ಕೋಪದಿಂದ ತನ್ನ ದೋಷವನ್ನು ಏರ್ಪಡಿಸಿದರೆ ಕಳೆದುಕೊಳ್ಳುವುದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅವರಿಗೆ ಇಷ್ಟ ಆಗುವಂತೆಯೇ ಬದುಕಬೇಕು. ಯಾಕೆಂದರೆ ಅವ್ರ ಇಷ್ಟದಂತೆಯೇ ಬದುಕಬೇಕು ಅಂತ ರೂಲ್ಸ್ ಇಲ್ಲ. ಅಂದರೆ ಅವರು ಇಷ್ಟದಂತೆ ಬದುಕಿದ್ರೆ ನಮ್ಮ ಜೀವನ ಕೋಟ್ಯಾಧಿಪತಿ ಜೀವನ ಆದರೂ ಆಗಬಹುದು, ನೆಮ್ಮದಿಯ ಜೀವನ ಆಗಬಹುದು. ಅಥವಾ ಈ ನಮ್ಮ ಕಾನೂನಿಗೆ ಹೇಗೆ ವಿರುದ್ಧವಾಗಿ ಬದುಕಿದ್ರೆ ಜೈಲಿಗೆ ಹಾಕ್ತಾರೋ ಹಂಗೆ ಸ್ವಾಮಿ ಈ ಕಾಲಕ್ಕೆ ವಿಧಿಗೆ ವಿರೋಧವಾಗಿ ಬದುಕಿದರೆ ಅವರು ಕೂಡ ಖಂಡಿತ ಸಾಕಷ್ಟು ಕಷ್ಟಗಳನ್ನು ಕೊಟ್ಟು ಸಾಕಷ್ಟು ನೋವು ನರಳಿಸಿ ನಮ್ಮನ್ನು ಹಿಂಡಿ ಇಪ್ಪೆ ಮಾಡಿಬಿಡುತ್ತಾರೆ. ಅಷ್ಟು ಕಷ್ಟಗಳನ್ನು ಅವರು ಸನ್ಮಾರ್ಗಕ್ಕೆ ಬರುವವರೆಗೂ ಬಿಡುವ ದೇವರೇ ಅಲ್ಲ. ಆ ಶಿವನನ್ನು ಬಿಡಲಿಲ್ಲ, ನಾರಾಯಣನನ್ನು ಬಿಡಲಿಲ್ಲ, ಬ್ರಹ್ಮದೇವರನ್ನು ಬಿಡಲಿಲ್ಲ. ಯಾರೆಲ್ಲರಿಗೂ ಪ್ರತಿ ಮನುಷ್ಯನಿಗೆ ಹೆಸರಿದೆಯೋ ಆ ಎಲ್ಲ ಹೆಸರಿಗೂ ಆ ಶನೇಶ್ವರನ ಪ್ರಭಾವ ಇರುತ್ತೆ. ಅವನಿಗೆ ಜಾತಿ ಧರ್ಮಗಳ ಅವಶ್ಯಕತೆಯೇ ಇಲ್ಲ. ಮುಸ್ಲಿಂ ಅವರು ಕ್ರಿಶ್ಚಿಯನ್ ಅನ್ನೋ ಭೇದ ಭಾವನೆ ಇಲ್ಲ. ಪ್ರತಿಯೊಬ್ಬರು ಜಾತಕದಲ್ಲೂ ಅವನು ಪ್ರವೇಶ ಮಾಡಿ ಪ್ರತಿ ಜಗತ್ತಿನ ಪ್ರತಿ ಜೀವಿಗಳನ್ನು ಸಮತೋಲನ ಕಾಪಾಡುವುದೇ ಅವರ ಗುರಿಯಾಗಿರ್ತದೆ. ದಂಡಿಸುವುದು ಹಾಗೆ ಒಳ್ಳೆಯವರನ್ನು ಆಶೀರ್ವದಿಸಿ ಅವರನ್ನು ಕಷ್ಟ ವಿಮುಕ್ತ ಮಾಡಿ ಅವನು ಆಶೀರ್ವಾದಿಸಿ ಅವರನ್ನು ವಿಜಯಶಾಲಿಯಾಗಿ ನೆಮ್ಮದಿಯ ಸಹಬಾಳ್ವೆಯನ್ನು ಅನುಗ್ರಹಿಸುತ್ತಾರೆ. ಹಾಗೆ ಅವರಿಗೆ ಸಂಬಂಧಪಟ್ಟ ವೃಕ್ಷಗಳಿದೆ, ಅವರ ಸಂಬಂಧಪಟ್ಟ ನವಗ್ರಹ ಇದೆ, ಅವುಗಳನ್ನು ಸುತ್ತಬಹುದು, ಅವರಿನ ಮೇಲಿನ ಪ್ರೀತಿನ ಹೆಚ್ಚಿಸಿಕೊಳ್ಳಬಹುದೇ ಹೊರತು ಅವ್ರ ಮೇಲೆ ಭಯಪಡಬೇಡಿ. ಭಯಪಡೋರು ಯಾವತ್ತಿದ್ರೂ ಕೆಟ್ಟವರೇ ಆಗಿರ್ತಾರೆ ಹೊರತು ಒಳ್ಳೆಯವರಾಗೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಆ ಶನೇಶ್ವರನ ಪ್ರೀತಿಗೆ ಪಾತ್ರರಾಗಬೇಕು. ಅವ್ರು ಯಾಕೆ ಕೋಪ ಮಾಡ್ಕೋತಾರೆ? ನಾವು ಕೆಟ್ಟವರಾದರೆ. ನಾವು ಒಳ್ಳೆಯವರೇ ಆಗೇ ಇದ್ದರೆ ಅವರು ಕೋಪ ಮಾಡಿಕೊಂಡು ನಮ್ಮ ಕಷ್ಟ ಕೊಡೋದೇ ಇಲ್ಲ. ಅವರು ನಮ್ಮ ರಾಶಿಯಲ್ಲಿ ಏಳುವರೆ ವರ್ಷ ಪ್ರಭಾವ ಬೀರೋರು ನಮಗೂ ಏನೂ ಆಗಲ್ಲ. ಜೈ ಶನಿದೇವ.